Hello guys, welcome back to my vlog. ಇವತ್ತು ಆ್ಯಕ್ಚುಲಿ ನಾವು ಟ್ಯೂಷನ್ ಟ್ರಿಪ್ ಹೊರಟಿದ್ದೀವಿ. ನಾನು, ಅಣ್ಣ ಮತ್ತು ಅಕ್ಕ ಮತ್ತು ಟ್ಯೂಷನ್ ಮಕ್ಕಳು ಸೇರಿಕೊಂಡು ಟ್ರಿಪ್ನ ಹೇಗೆ ಎಂಜಾಯ್ ಮಾಡ್ತೀವಿ ಆ್ಯಂಡ್ ಎಲ್ಲಿ ಹೋಗ್ತಿದ್ದೀವಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಬನ್ನಿ ಹೋಗುವ. ಆ್ಯಕ್ಚುಲಿ ಟ್ರಿಪ್ಪಿಗೆ ಇದು ಒಂದೇ ಬ್ಯಾಗ್ ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಬ್ಯಾಗ್ ಕೂಡ ಇದೆ. ನಂದು ಪ್ಯಾಕಿಂಗ್ ಇದಿಷ್ಟಿದೆ. ಟೂ ಡೇಸ್ ಟ್ರಿಪ್ ಆಗಿರೋದ್ರಿಂದ ಇಷ್ಟು ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ನನ್ನ ಕಂಪ್ಲೀಟ್ ಔಟ್ಫಿಟ್ ಇವತ್ತು. ಅಣ್ಣ ಮತ್ತು ಮಕ್ಕಳು ಟಿ ಟಿ ಗಾಡಿ ಬಂತು ಅಂತ ಹೇಳಿ ಅದಕ್ಕೆ ಥಿಂಗ್ಸ್ನೆಲ್ಲ ಶಿಫ್ಟ್ ಮಾಡೋದಕ್ಕೆ ರೆಡಿ ಆಗ್ತಾಯಿದ್ರು. ಅಕ್ಕ ಕೂಡ ಫುಲ್ ಎಕ್ಸೈಟೆಡ್ ಆಗಿದ್ರು ಹೊರಡೋಕ್ಕೆ. ಆ್ಯಂಡ್ ಮಕ್ಕಳ ಎಕ್ಸೈಟ್ಮೆಂಟ್ ಅಂತೂ ಕೇಳೋದೇ ಬೇಕಾಗಿಲ್ಲ. ಎಷ್ಟು ಗಂಟೆಗೆ ಗಾಡಿ ಬರುತ್ತೆ ಅಂತ ಕಾಯ್ತಿದ್ರು. ಆ್ಯಕ್ಚುಲಿ ಮಕ್ಕಳು ಕೂಡ ಫುಲ್ ಎಕ್ಸೈಟೆಡ್ ಆಗಿದ್ದರು. ಆ್ಯಂಡ್ ಮಕ್ಕಳನ್ನ ಕಳ್ಸೋಕ್ಕೆ ಅವ್ರ ಪೇರೆಂಟ್ಸ್ಗಳು ಕೂಡ ಬಂದಿದ್ದರು. ತುಂಬ ಖುಷಿ ಆಯಿತು. ಅದಾದಮೇಲೆ ಎಲ್ರಿಗೂ ಬಾಯ್ ಹೇಳಿ ನಾವು ಹೊರಡೋಕ್ಕೆ ರೆಡಿ ಆದ್ವಿ. ಗಾಡಿ ಬಂದ ತಕ್ಷಣ ಗಾಡಿ ಪೂಜೆಗೆ ಅಣ್ಣ ರೆಡಿ ಮಾಡಿಕೊಂಡ್ರು. ಗಾಡಿನ ನೀಟಾಗಿ ಪೂಜೆ ಮಾಡಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಗಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಊಟಕ್ಕೆ ಬೇಕಾಗಿರೋ ಥಿಂಗ್ಸ್ಗಳನ್ನೆಲ್ಲ ಗಾಡಿ ಹಿಂದೆಗೆ ಡಿಕ್ಕಿಗೆ ಶಿಫ್ಟ್ ಮಾಡಿಕೊಂಡು ಹೊರಟ್ವಿ. ಮನೆಯಿಂದ ಹೊರಟು ಸ್ವಲ್ಪ ದೂರದಲ್ಲೇ ಶಿವನ್ ಟೆಂಪಲ್ ಇದೆ. ಸೊ ಹಾಗಾಗಿ ಅಲ್ಲಿ ಒಂದು ಪೂಜೆ ಮಾಡಿಕೊಂಡು ಹೊರಡೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವರಿಗೆ ನಮಸ್ಕಾರ ಹಾಕಿ ಗಾಡಿಗೆ ಒಂದು ಈಡ್ಗಾಯಿ ಹಾಕಿ ಅಲ್ಲಿಂದ ಟ್ರಿಪ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಕರೆಕ್ಟಾಗಿ ನಾವು ಆಲೂರು ಬಿಟ್ಟಾಗ ಪರ್ಫೆಕ್ಟಾಗಿ ಐದು ಗಂಟೆ ಆಗಿತ್ತು. ಸೀದಾ ಅಲ್ಲಿಂದ ಕುಶಾಲನಗರ ಕಡೆಗೆ ಹೊರಟ್ವಿ.
ಬಡ್ಡಿಯ ಕಟ್ಟದಾಗ್ಲಿ ಸಾಲವ ಕಟ್ಕೊಂಡು ಹಾಯಾಗಿ ಮಲಗುವ ಎಣ್ಣೆಯ ಹಾಕೊಂಡು ಎಣ್ಣೆ ಜೊತೆ ಸೈಡಲ್ಲಿ ಉಪ್ಪಿನಕಾಯಿ ನೆಕ್ಕೊಂಡು ಕ್ವಾಟ್ರ್ ಮೇಲೆ ನೈಂಟಿಯ ಬಿಟ್ಕೊಂಡು.
ಕುಟುಕರೇ ನಮ್ಮ ದೇಶದ ಆಸ್ತಿ, ಅವರಿಂದಲೇ ಗೌರ್ಮೆಂಟಿಗೆ ಲಾಭ ಜಾಸ್ತಿ, ಅಯ್ಯೋ ಬೈಬೇಡಿ.
ಪಿಕ್ಚರ್ ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಕೆನ್ನೆ ಮುದ್ದಾಡಿ ಹೋಗುವೆನು, ಡಿಸ್ಟರ್ಬ್ ಮಾಡುತ್ತಿರುವೆ, I am sorry.
Morning morning ನಮ್ಮ ಜೋಶ್ ಆಗಿರ್ಬೋದು ಅಥವಾ ಮಕ್ಳ ಜೋಶ್ ಆಗಿರ್ಬೋದು, it's unlimited ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು ಎಂಜಾಯ್ಮೆಂಟು. ಎಸ್ ಗಾಯ್ಸ್, ಫೈನಲಿ ಇವಾಗ ನಾವು ಎಲ್ಲಿ ಬಂದಿದ್ದೀವಿ ಅಂತ ಅಂದರೆ ಕುಶಾಲನಗರ ಕಣಿವೆ ಅನ್ನೋ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಬ್ರಿಡ್ಜ್ ಹೇಗಿದೆ ಅಂತ ನಾನು ನಿಮ್ಗೆ ಹಾಗೆ ಒಂದು ವ್ಯೂ ತೋರಿಸ್ತೀನಿ ನೋಡಿ. ನಮ್ಮ ಮಕ್ಕಳು ಹೋಗ್ತಾ ಇದ್ದಾರೆ. ಆಸಮ್ ವ್ಯೂ ಮಾತ್ರ ಚೆನ್ನಾಗಿದೆ, ಫಾಗ್ ಬೀಳ್ತಿರೋದಕ್ಕೂ ಅದಕ್ಕೂ.
Super, simply super. Hello. Bridge ಹತ್ರ ಒಂದಷ್ಟು ಫೋಟೋಶೂಟು, ವೀಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಗಾಡಿ ಹತ್ರ ಬಂದು ಗಾಡಿ ಹತ್ಕೊಂಡು ಕುಶಾಲನಗರ ಗೋಲ್ಡನ್ ಟೆಂಪಲ್ ಹತ್ರ ಬಂದ್ವಿ. ಆ್ಯಕ್ಚುಲಿ ನಾನು ಇಲ್ಲಿಗೆ ಫೈವ್ ಇಯರ್ಸ್ ಬ್ಯಾಕ್ ಬಂದಿದ್ದು, ಮತ್ತೆ ಈಗ ಬಂದ್ವಿ.
ಮಾಡದೆ ಮೋಮೋಸ್. ಓ ಮೋಮೋಸ್.
ಅಯ್ಯ, ಏನಂದು?
ಮೋಮೋಸ್.
ಮೋಮೋಸ್. ನಮ್ಮ ಮಾಮ ಸಹ ಕೇಳಿಸ್ತಿದ್ದಾರೆ.
ಅದು ಮೋಮೋಸ್.
ಆ ಮಾರ್ನಿಂಗ್ ವೈಬ್ಸಲ್ಲಿ ಗೋಲ್ಡನ್ ಟೆಂಪಲ್ ನೋಡೋದೇ ಒಂದು ಚಂದ ಆಗಿತ್ತು ಆ್ಯಕ್ಚುಲಿ. ಆ ಫಾಗ್ ಬೀಳ್ತಿರೋದಕ್ಕೂ, ಆ ವಾತಾವರಣಕ್ಕೂ, ಆ ಗೋಲ್ಡ್ ಕಲರ್ ಶೈನ್ ಆಗ್ತಿರೋದಕ್ಕೂ ಅಬ್ಬಬ್ಬಾ, ಎರಡು ಕಣ್ಣು ಸಾಲದು. ನೀ ನಮಸ್ಕಾರ ಅಂತೈತೆ ನೋಡಿ ಫ್ರೆಂಡ್ಸ್ ಇದು.
ನಂಗೆ ಇದು ಇದು ತುಂಬಾ ಇಷ್ಟ ಆಯ್ತು ಕಣೋ.
ಫಸ್ಟ್ ಡೇ ಟಿಫನ್ ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ತಿದ್ವಿ. ಚಿತ್ರಾನ್ನಗೆ ಆಲ್ರೆಡಿ ಹಿಂದಿನ ದಿನ ಗೊಜ್ಜನ್ನ ರೆಡಿ ಮಾಡಿರೋದ್ರಿಂದ ಈಸಿ ಆಗಿದೆ. ಇವಾಗ ಏನು ಮಾಡ್ತಿದೀವಿ, ರೈಸ್ ಕುಕ್ ಮಾಡ್ಕೊಳ್ಳೋಕ್ಕೆ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಒಂದ್ ಕಡೆ ಕುಶಾಲನಗರದಲ್ಲಿ ಗೋಲ್ಡನ್ ಟೆಂಪಲ್ ಮುಗಿಸ್ಕೊ ಬಂದ ತಕ್ಷಣ ಟಿಫನಿಗೆ ರೆಡಿ ಮಾಡ್ಕೊತಾ ಇದೀವಿ. ಹೇಗಿದೆ ಅಣ್ಣ ಮಾರ್ನಿಂಗ್ ವೈಬ್ಸ್?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ತುಂಬಾ ಸ್ಟ್ರಿಕ್ಟಾಗಿ ನಿಂತವ್ರೆ.
ನೀರು ಕಾಯ್ತಾ ಇದೆ.
ಅಕ್ಕ ಕುಕ್ಕಿಂಗ್ ಅಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ರೈಸ್ ಆದ ತಕ್ಷಣ ಟಿಫನ್ ತಿನ್ಕೊಂಡು ಹೋಯ್ತಾ ಇರೋದೆ.
ಇವ್ನು ನಮ್ಮ ಫ್ರೆಂಡ್ ಮದನ್, ಅಕ್ಕಿ ತೊಳೆಯೋದ್ರಲ್ಲಿ ಎಕ್ಸ್ಪರ್ಟ್ ಇವನು.
ಒಲೆ ಮೇಲೆ ನೀರಿಟ್ಟು ಒಂದು ಕಡೆ ಅಕ್ಕಿ ವಾಶ್ ಮಾಡಿಕೊಂಡು ಹಾಕಕ್ಕೆ ರೆಡಿ ಆದರು. ಆ್ಯಕ್ಚುಲಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಿದ್ದಿದ್ದು ತುಂಬಾ ಖುಷಿ ಆಯಿತು. ಅಕ್ಕನ ಕೆಲಸ ಸ್ಟಾರ್ಟ್ ಆಗಿದೆ ಕುಕ್ಕಿಂಗು. ಫೈನಲಿ ಚಿತ್ರಾನ್ನ ರೆಡಿ ಆಯಿತು. ಚಿತ್ರಾನ್ನ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡ ತಿಂದ್ವಿ. ಮಕ್ಕಳು, ಡ್ರೈವರು ಮತ್ತು ಅಕ್ಕ, ಅಣ್ಣ ಎಲ್ಲರೂ ಕೂಡ ತಿನ್ಕೊಂಡು ಅಲ್ಲಿಂದ ಸೀದಾ ನೆಕ್ಸ್ಟ್ ನಾವು ಹೊರಟಿದ್ದೆ ನಿಸರ್ಗಧಾಮ, ಕಾವೇರಿ ನಿಸರ್ಗಧಾಮ. ಅಲ್ಲಿ ಟಿಕೆಟ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಕೌಂಟರಲ್ಲಿ ಟಿಕೆಟ್ಸ್ ತೊಗೊಂಡ್ವಿ. ಟಿಕೆಟ್ಸ್ ತೊಗೊಂಡು ಅಲ್ಲಿಂದ ನಿಸರ್ಗಧಾಮ ಎಂಟ್ರಿ ಕಡೆ ಹೊರಟ್ವಿ. ಕಾವೇರಿ ನಿಸರ್ಗಧಾಮಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು. ನೋಡೋಣ ಕಾವೇರಿ ನಿಸರ್ಗಧಾಮದಲ್ಲಿ ಏನಿದೆ ಅಂತ, ಬನ್ನಿ. ಒಂದು ಸೆಕೆಂಡ್ ನಾನು ಈ ಮರದ ಮೇಲೆ ಮಾಡಿರೋ ಆರ್ಟ್ ನೋಡಿ ಫುಲ್ ಫಿದಾ ಆಗೋದೆ. ಆ್ಯಕ್ಚುಲಿ ತುಂಬ ಲುಕ್ಕಾಗಿ ಕಾಣಿಸ್ತಿತ್ತದು. ಅದಾದಮೇಲೆ ನೆಕ್ಸ್ಟ್ ಒಳಗೆ ಎಂಟ್ರ್ ಆದ್ವಿ. ಎಂಟ್ರ್ ಆದಮೇಲೆ ಮಕ್ಕಳು ನಾವೆಲ್ಲ ಹೀಗೆ ವಾಚ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅವರು ಒಬ್ಬೊಬ್ರು ಒಂದೊಂದು ಕಡೆ ಡಿಸ್ಪ್ಯಾಚ್ ಆಗ್ತಿದ್ರು. ಸೊ ಎಲ್ಲ ಮಂಕಂಡವಕ್ಕ.
ಫೋನೇ ಬರ್ಲಿಲ್ಲ ಯಾವ್ದು.
ವ್ಯೂ ಚೆನ್ನಾಗಿದೆ ಅಲ್ಲ?
ಆಚೆ ತೊಳೆದೆಲ್ಲ ಹೆಂಗ್ ಕೊಟ್ಟ ನೋಡು, ಸೇಮ್ ರಿಯಲ್ ಆಗಿ ಮಾಡಿದಾರೆ ಚಿನ್ನಿ.
Art can attract anything else ಅಂತಾರಲ್ಲ, ಅದಿಲ್ಲಿದೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ರಿಯಲಿಸ್ಟಿಕ್ ಆಗೇ ಇತ್ತು.
ನೋಡಂಗೆ
ಕುಕ್ಕ ಎಣಿತಾ ಇರೋದು
ಆ ಕಡೆ ಒಂದು ನಾಯಿ ನೋಡು.
ಇದು ಆಕ್ಚುಲಿ ಅಜ್ಜಿ ಮೊಮ್ಮಗನ ಪ್ರೀತಿ.
ಸೊಳ್ಳೆ.
ಕೊಡವ ಔಟ್ಫಿಟ್ ಮತ್ತು ಟ್ರೆಡಿಷನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮಾತ್ರ. ಅದಾದಮೇಲೆ ಮಕ್ಕಳು ಟ್ರೀ ಹೌಸ್ನ ನೋಡ್ತೀವಿ ಅಂತ ಹೋಗ್ತಿದ್ರು. ನಮಗೆ ಹತ್ತಕ್ಕಾಗಲಿಲ್ಲ, ನನಗೆ ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಬರ್ಡ್ಸ್ ಇರೋ ಜಾಗಕ್ಕೆ ಬಂದ್ವಿ ನೆಕ್ಸ್ಟು. ಇಲ್ಲಂತೂ different different type of birds ಇದೆ, ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ. ಆ್ಯಂಡ್ ಅವುಗಳಿಗೆ ಫೀಡ್ ಮಾಡೋ ಚಾನ್ಸಸ್ ಕೂಡ ಸಿಕ್ತು, ಅದಕ್ಕೆ ತುಂಬ ಖುಷಿ ಆಯ್ತು ನನಗೆ. ತಿನ್ನಿ ತಿನ್ನಿ ಚೆನ್ನಾಗಿ ತಿನ್ನಿ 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 ಚೆನ್ನಾಗಿ ತಿನ್ನಿ, So cute.
ಎಲ್ಲ ಈ ಕಡೆ ಬಾ. ಕೈ ಕೈ ತೆಗಿ.
Birds ಜೊತೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಅದಾದಮೇಲೆ ನೆಕ್ಸ್ಟು ಜಿಂಕೆಗಳ ಹತ್ರ ಬಂದ್ವಿ. ಜಿಂಕೆಗಳಂತೂ ತುಂಬಾ ಕ್ಯೂಟ್ ಕ್ಯೂಟಾಗಿತ್ತು. ನಮ್ಮ ಮಕ್ಕಳು ಮಾತ್ರ ಫುಲ್ ಖುಷೀಲಿ ಅದಕ್ಕೆ ಫೀಡ್ ಕೂಡ ಮಾಡ್ತಿದ್ದಾರೆ, ಎಲೆಗಳನ್ನೆಲ್ಲ ತಿನ್ನಿಸ್ಕೊಂಡು ನೋಡಿಕೊಂಡು. ಅಲ್ಲಿಂದ ಹೊಳೆ ಹರಿತಿತ್ತು, ಆ ಹೊಳೆ ಹತ್ರ ಒಂದು ಐದು ನಿಮಿಷ ಕೂತ್ಕೊಂಡು ಅಲ್ಲಿಂದ ರಿಟರ್ನ್ ನಾವು ನಿಸರ್ಗಧಾಮ ಮುಗಿಸ್ಕೊಂಡು ಹೊರಟ್ವಿ. ನೆಕ್ಸ್ಟ್ ನಮ್ಮ ಪಯಣ ಬಂದು ದುಬಾರೆ ದುಬಾರೆ ಕಡೆಗೆ ಹೊರಟ್ವಿ. ಅಣ್ಣ ಮತ್ತು ಮಕ್ಕಳೆಲ್ಲ ಫುಲ್ ಎಕ್ಸೈಟ್ಮೆಂಟಲ್ಲಿ ರೆಡಿ ಆಗ್ತಿದ್ದಾರೆ ಬೋಟಿಂಗಿಗೆ. ಬೋಟಿಂಗ್ ಹೋಗಬೇಕು ಬೋಟಿಂಗ್ ಹೋಗಬೇಕು ಅಂತಲೇ ಅಂತಿದ್ರು ಮಕ್ಕಳು. ಸೊ ಹಾಗಾಗಿ ಅಣ್ಣ ಕರ್ಕೊಂಡು ಹೋದರು. ಒನ್ ಅವರ್ ಅನ್ಕೋತೀನಿ, ಹಿಂಗೋಗಿ ಹಂಗೆ ಬಂದರು. ಒನ್ ಅವರ್ವರೆಗೂ ನಾವು ಅಲ್ಲಿ ಇನ್ನೊಂದಿಬ್ಬರು ಮಕ್ಕಳು ಹೋಗಿರಲಿಲ್ಲ, ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ವಿ. ದುಬಾರೆಗೆ ಬಂದ್ವಿ ಆ್ಯಂಡ್ ಟೈಮ್ ಆಗಿದೆ. ಸೊ ಹಾಗಾಗಿ ಎಲಿಫೆಂಟ್ ಕ್ಯಾಂಪಿಗೆ ಹೋಗಕ್ಕೆ ಬಿಡ್ತಿಲ್ಲ. ಸೊ ಹಾಗಾಗಿ ಏನಾಯಿತು ಅಂತಂದರೆ ರಿವರ್ ರಾಫ್ಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ಹೋದರು. ಒಂದಿಬ್ಬರು ಮಕ್ಕಳು ಹೋಗಿಲ್ಲ. ಅಕ್ಕ, ನಾನು ಮತ್ತು ಇಬ್ಬರು ಮಕ್ಕಳನ್ನ ನಾವಿಲ್ಲೇ ನೋಡ್ಕೊಂಡು ಕೂತಿದ್ದೀವಿ. ಅವ್ರು ಬರೋ ಅಷ್ಟರಲ್ಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನಾನೀಗ ಪೊಟ್ಯಾಟೊ ಸ್ಪೈರಲ್ ರೋಲ್ನ ಆರ್ಡ್ರ್ ಮಾಡಿದ್ದೀನಿ. ಅದೇನು ಸ್ಪೈರಲ್ ರೋಲ್ ಮೇಲೆ ನನಗೆ ಲವ್ ಅಂತ ಗೊತ್ತಿಲ್ಲ, ಅದು ನೋಡ್ತಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಅದೆಷ್ಟು ಚೆನ್ನಾಗಿ ಟ್ವಿಸ್ಟ್ ಮಾಡ್ತಾಯಿದ್ರು ಅಂದರೆ ಎಷ್ಟೊತ್ತಿಗೆ ಕೊಡ್ತಾರಪ್ಪ ಅಂತ ಕಾಯ್ತಿದ್ದೆ. ಸ್ಪೈರಲ್ ರೋಲ್ ತಿನ್ನೋ ಅಷ್ಟರೊಳಗೆ ಅಣ್ಣರು ಕೂಡ ಬಂದರು, ಅಲ್ಲಿಂದ ಹೊರಟ್ವಿ. ಈಗಿನ ಡೆಸ್ಟಿನೇಷನ್ ಬಂದು ಚಿಕ್ಲಿಹೊಳೆ. ದುಬಾರೆಯಿಂದ ಚಿಕ್ಲಿಹೊಳೆಗೆ ಬಂದಿದ್ದೀವಿ. ಸೊ ಚಿಕ್ಲಿಹೊಳೆ ರಿವರ್ನ ನೋಡ್ಕೊಂಡು ಬರೋಣ ಬನ್ನಿ, ಹೋಗುವ. ನಾವು ಗೂಗಲಲ್ಲಿ ನೋಡಿರೋ ಪ್ರಕಾರ ಚಿಕ್ಲಿಹೊಳೆ ಹಂಗಿರುತ್ತೆ ಹಿಂಗಿರುತ್ತೆ, ನೀರು ಸಖತ್ತಾಗಿರುತ್ತೆ ನೋಡೋಕ್ಕೆ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಹೋದಾಗ ನೀರು ತುಂಬಾ ಕಮ್ಮಿ ಇತ್ತು. ನೀರು ಚೆನ್ನಾಗಿದ್ದಿದ್ರೆ ಮಾತ್ರ ಅಲ್ಟಿಮೇಟಾಗಿ ಕಾಣಿಸ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಬ್ಯಾಡ್ ಲಕ್, ನೋಡ್ಕೊಂಡು ಬಂದ್ವಿ. ಚಿಕ್ಲಿಹೊಳೆ ಮುಗಿಸ್ಕೊಂಡು ವಾಪಸ್ ಹೋಗ್ತಿದ್ದೀವಿ. ನೀರು ಕಡಿಮೆ ಇರೋದ್ರಿಂದ ವ್ಯೂ ಕಡಿಮೆ ಇತ್ತು ಸರಿ, ಬಟ್ ಸ್ಟಿಲ್ ಚೆನ್ನಾಗಿತ್ತು. ಫೋಟೋಸ್ಗೆ ಎಲ್ಲದಕ್ಕೂ ವ್ಯೂ ಪಾಯಿಂಟ್ ಚೆನ್ನಾಗಿದೆ. ಅಣ್ಣ, ಅಕ್ಕ, ನಾನು ಹೋಗ್ತಾ ಇದ್ದೀವಿ. ಆಲ್ರೆಡಿ ಮಕ್ಕಳು ಮುಂದೆ ಹೋಗ್ತಿದ್ದಾರೆ. ಬನ್ನಿ ನೆಕ್ಸ್ಟ್ ವ್ಯೂಗೆ ಏನು ಅಂತ ಹೇಳ್ತೀನಿ.
ಚಿಕ್ಲಿ ಹೊಳೆ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ತಲಕಾವೇರಿಗೆ. ತಲಕಾವೇರಿಗೆ ಹೋಗೋ ಅಷ್ಟರೊಳಗೆ ಈವ್ನಿಂಗ್ ಒಂದು ಫೋರ್ ತರ್ಟಿ ಫೈವ್ ಆಗಿತ್ತು. ಸಿಕ್ಸ್ ತರ್ಟಿಗೆ ದೇವಸ್ಥಾನನ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲರೂ ಬೇಗ ಬೇಗ ಹೋಗೋಣ ಅಂತೇಳಿ ಹೋಗ್ತಿದ್ವಿ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನದ ಊಟನ ಅಲ್ಲೇ ಮೊಸರನ್ನ ಮಾಡ್ಕೊಂಡ್ವಿ ಎಲ್ರಿಗೂ. ಊಟ ಆದ ತಕ್ಷಣ ಟೆಂಪಲ್ ಕಡೆಗೆ ಟೆಂಪಲ್ ರನ್ ಮಾಡಿದ್ದೆ. ಭಗಂಡೇಶ್ವರ ಟೆಂಪಲ್ಗಂತೂ ಹೋಗಲಿಲ್ಲ. ಸೊ ಹಾಗಾಗಿ ಡೈರೆಕ್ಟ್ ತಲಕಾವೇರಿಗೆ ಬಂದಿದ್ದೀವಿ. ನೆಕ್ಸ್ಟ್ ಹೋಗ್ತಾ ಭಗಂಡೇಶ್ವರ ಟೆಂಪಲ್ ಹೋಗೋಣ ಅನ್ಕೊಂಡಿದ್ದೀವಿ. ಭಗಂಡೇಶ್ವರ ಟೆಂಪಲ್ ಮೇ ಬಿ ಸೆವೆನ್ ತರ್ಟಿವರೆಗೂ ಓಪನ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ತಲಕಾವೇರಿಗೆ ಹೋಗ್ತಾ ಇದ್ದೀವಿ. ಕಾವೇರಿ ಉಗಮ ಸ್ಥಾನಕ್ಕೆ ಕಾಲಿಟ್ಟ ತಕ್ಷಣ ವೈಬ್ಸೇ ಬೇರೆ, ಏನೋ ಒಂಥರ ಖುಷಿ. ಎಷ್ಟು ಬೇಗ ದರ್ಶನ ಮಾಡಿದ್ದೀವಿ ಅಂದರೆ ಗಾಯ್ಸ್, ನೀವು ನಂಬಲ್ಲ. ಹತ್ತರಿಂದ ಹದಿನೈದೇ ನಿಮಿಷ ಅಂದ್ಕೊಳ್ಳಿ, ಅಷ್ಟು ಪಟ ಪಟ ಅಂತ ಬೇಗ ದರ್ಶನ ಮಾಡಿಕೊಂಡು ರಿಟರ್ನ್ ಬಂದಿದ್ದಾಯಿತು. Because ಕತ್ಲೆ ಆಗುತ್ತೆ, ಭಗಂಡೇಶ್ವರ ಟೆಂಪಲ್ಗೆ ಹೋಗೋಕ್ಕಾಗಲ್ಲ ಅಂತೇಳಿ ಅಷ್ಟು ಬೇಗ ದರ್ಶನ ಮಾಡಿಕೊಂಡು ಬೇಗ ಬೇಗ ಬಂದ್ವಿ. ಅಲ್ಲಿಂದ ನೆಕ್ಸ್ಟ್ ನಾವು ಭಗಂಡೇಶ್ವರ ಟೆಂಪಲ್ ಕಡೆಗೆ ಹೊರಟ್ವಿ. ಟೆಂಪಲ್ ಹತ್ರ ಬಂದು ಮತ್ತೆ ಕೈಕಾಲೆಲ್ಲ ತೊಳ್ಕೊಂಡು ಸೀದಾ ಒಳಗಡೆ ಎಂಟ್ರ್ ಆದ್ವಿ. ಅಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾ ಅಲೋ ಇಲ್ಲ, ಕದ್ದು ಕದ್ದು ವೀಡಿಯೋ ಮಾಡಿದ್ದೀನಿ. ಹಾಗೆ ತ್ರಿವೇಣಿ ಸಂಗಮದ ಹತ್ರ ಹೋಗಿ ಆ ನದಿ ಹತ್ರ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಅಲ್ಲೊಂದಷ್ಟು ಫೋಟೋಸ್ ವೀಡಿಯೋಸ್ ತೊಗೊಂಡು ಹೊರಟ್ವಿ ಅಲ್ಲಿಂದ. ಟೆಂಪಲ್ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಮಡಿಕೇರಿ ರಾಜಾ ಸೀಟ್ಗೆ. We are in Raja ಸೀಟಿಗೆ ಬಂದಿದ್ದೀವಿ, ಬನ್ನಿ ಹೋಗುವ. ಟೈಮ್ ಆಗಿದೆ, ಸೊ ಹಾಗಾಗಿ ಎಲ್ಲರೂ ಪಟ ಪಟ ಅಂತ ಓಡ್ತಾ ಇದ್ದೀವಿ. ರಾಜಾ ಸೀಟಲ್ಲಿ ನೈಟ್ ವೈಬ್ಸು ಲೈಟಿಂಗ್ಸ್ದೆಲ್ಲ ಚೆನ್ನಾಗಿತ್ತು. ಬಟ್ ವ್ಯೂ ಪಾಯಿಂಟಲ್ಲಿ ಮಾತ್ರ ಏನೇನು ಕಾಣಿಸ್ತಿರ್ಲಿಲ್ಲ, ಅದೊಂದು ಬೇಜಾರಾಯಿತು. ಬೆಳಗ್ಗೆ ಟೈಮಲ್ಲಿ ಬಂದಿದ್ರೆ ಅಟ್ಲೀಸ್ಟ್ ಹಾಫ್ ಮಡಿಕೇರಿನಾದರೂ ನೋಡ್ಬೋದಿತ್ತು. ಅನ್ಫಾರ್ಚುನೇಟ್ಲಿ ನಮಗೆ ವಾಟರ್ ಡ್ಯಾನ್ಸ್ ಸಿಗಲಿಲ್ಲ, because ಲೇಟಾಗಿ ಹೋಗಿದ್ದೀವಿ. ಅದು ಅಲ್ಲದೆ ಮೇ ಬಿ ಇವತ್ತು ಏನೋ ಟೆಂಪ್ರವರಿಲಿ ಕ್ಲೋಸ್ಡ್ ಅಂತ ಇತ್ತು ಆ್ಯಕ್ಚುಲಿ. ಸೊ ಹಾಗಾಗಿ ನಮಗೆ ವಾಟರ್ ಡ್ಯಾನ್ಸ್ ಸಿಗಲಿಲ್ಲ. ಈಗ ರೂಮ್ ಕಡೆಗೆ ನಡ್ಕೊಂಡು ಹೋಗ್ತಿದ್ದೀವಿ, ಬನ್ನಿ ಹೋಗುವ. ರಾಜಾ ಸಿಟಿಯಿಂದ maybe one one point five kilometre ಅಷ್ಟರಲ್ಲಿ ನಮಗೆ ರೂಮ್ ಸಿಕ್ಕಿದ್ದು. ತುಂಬಾ ಚೆನ್ನಾಗಿತ್ತು, ತುಂಬ ನೀಟಾಗಿ ಮೇಂಟೈನ್ ಮಾಡಿದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಎದ್ದು ನಾವು ನೆಕ್ಸ್ಟ್ ಟ್ರಾವೆಲ್ ಮಾಡ್ತಿರೋದು ಮುಗಿಲ್ಪೇಟೆ. ಹೋಗೋ ದಾರಿಯಲ್ಲಿ ನಾವು ನೋಡಿದ್ದು ಬ್ಯೂಟಿ ಆಫ್ ನೇಚರ್ ಅಂತಾರಲ್ಲ ಅದು. Fine, day second of the trip. Actually ನಾವೀಗ ಮಂಡಲ್ಪಟ್ಟಿಗೆ ಬಂದಿದ್ದೀವಿ. ಮಂಡಲ್ಪಟ್ಟಿ ವ್ಯೂ ನೋಡಿದರೆ ಗಾಯ್, ಸೀರಿಯಸ್ಲಿ ಮೈ ಗಾಡ್ ಅನ್ನು ಮೈ ಗಾಡ್ ಅಷ್ಟೇ, ಸಖತ್ತಾಗಿದೆ. ನಾನಿವತ್ತು ಔಟ್ಫಿಟ್ ಇದು. ಆ್ಯಂಡ್ ಅವರೆಲ್ಲ ಏನು ಮಾಡ್ತಿದ್ರೆ ತೋರಿಸ್ತೀನಿ. ಇನ್ನು ಅರವಿಂದ್ ಸರು. ಸೆವೆನ್ ಥರ್ಟಿ ಅಷ್ಟರಲ್ಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ವಿ. ಬಿಸಿಲಿದ್ರೂ ಕೂಡ ಹೆಜ್ಜೆ ಹೆಜ್ಜೆಗೇನು ವಾವ್ ಮೂಮೆಂಟ್ ಇರ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಹೋಗ್ತಾನೇ ಇದ್ದೀವಿ ಹೋಗ್ತಾನೇ ಇದ್ದೀವಿ, ಆದರೆ ವ್ಯೂ ಪಾಯಿಂಟೇ ಸಿಗ್ತಾಯಿಲ್ಲ. ನೋಡೋಣ ಇನ್ನು ಎಷ್ಟು ದೂರ ಹೋಗ್ತೀವಿ ಅಂತ. ಅಣ್ಣ, ಹೆಂಗ ಅನ್ನಿಸ್ತಿದೆ ಟ್ರೆಕ್ಕಿಂಗ್ ಫೀಲ್?
ಅಕ್ಕ ಹೌದು, ಬಿಸಿಲು ಬಂದ್ಬಿಡ್ತು, ಹಾಗಾಗಿ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಕಡಿಮೆನೇ ಆಯಿತು.
ಬಿಸಿಲಿಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರೋದು. ಲೈಟ ಬಿಸಿಲಿದೆ
ನೋಡೋಣ, ಫುಲ್ ಟಾಪಿಗೆ ಹೋದಾಗ ಏನಾದರೂ ಫಾಗ್ ಇದ್ದರೆ ಅದು ನಮ್ಮ ಅದೃಷ್ಟ.
ನೋಡೋಣ ಏನಾದರೂ ಮೇ ಬಿ ಬಿಸಿಲು ಈಗ ಕವ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿ ಬರ್ತಾ ಇದೆ, ಫಾಗ್ ಎದಾಳ್ತಾ ಇದೆ.
ಎದಾಡ್ತಾ ಇದೆ ನೋಡಿ, ಅಲ್ಲೆಲ್ಲ ಎದಾಡ್ತಾ ಇದೆ. ಹ್ಮ್ ಬನ್ನಿ ಹೋಗುವ.
ಅಲ್ಲಿ ನೋಡಿಲ್ಲಿ ಫಾಗು.
ದೂರದಿಂದ ಎಂಟ್ರೆನ್ಸ್ ಬೋರ್ಡ್ನ ನೋಡ್ಬಿಟ್ಟು ಸದ್ಯ ವ್ಯೂ ಪಾಯಿಂಟ್ ಬಂತು ಅಂತ ಖುಷಿಯಾಗ್ಬಿಟ್ಟೆ. ಆಮೇಲೆ ಅಲ್ಲೋದ್ಮೇಲೆ ಗೊತ್ತಾಗಿದ್ದು ಅದು first view point, second view ಪಾಯಿಂಟ್ಗೆ ಇನ್ನೂ ಎಲ್ಲೋ ಹೋಗಬೇಕು ಅಂತ. ಅಲ್ಲಿಂದ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹೊರಟ್ವಿ. ತುಂಬಾ ಚೆನ್ನಾಗಿತ್ತು ವ್ಯೂ ಪಾಯಿಂಟು. ಇಲ್ಲಿಂದ ನೋಡೋಕ್ಕೆ ಏಯ್ ಸಾಕು ಬಂದ್ರೋ ಇದೆ ಅನ್ನೋ ಥರ ಇತ್ತು. ಬಟ್ ಅಲ್ಲೋದ್ರೆ ಇನ್ನೂ ಅಲ್ಟಿ ಎಕ್ಸ್ಪೀರಿಯನ್ಸ್ ಆಯಿತು. ಎಷ್ಟು ಗಾಳಿ ಅಂದರೆ ಗಾಯ್ಸ್, ಅಷ್ಟು ಗಾಳಿ. ಅಕಸ್ಮಾತ್ ಯಾರಾದರೂ ತುಂಬ ಸಣ್ಣ ಇದ್ದರೆ ಹಾರೇ ಹೋಗ್ತಾರೆ.
ಸೂಪರ್. ಇಲ್ಲಿ ನೋಡಿ, ಇಲ್ಲಿ, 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 ಇಲ್ಲಿ.
ಅಲ್ಲಿ ಮಕ್ಕಳದ್ದು ಫೋಟೋಸು ಮತ್ತು ನಮ್ಮದೆಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡು ವ್ಯೂನ ಎಂಜಾಯ್ ಮಾಡಿ ಅಲ್ಲಿಂದ ಹೊರಟ್ವಿ. ಮತ್ತೆ ಸೆಕೆಂಡ್ ಲುಕ್ ಚೇಂಜ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಅಬ್ಬಿ ಫಾಲ್ಸಿಗೆ ಬಂದಿದ್ದೀವಿ. ಸೆಕೆಂಡ್ ಡೇ ಸೆಕೆಂಡ್ ಲೊಕೇಶನ್ ಬಂದು ಅಬ್ಬಿ ಫಾಲ್ಸ್.
ಹಾ, ಅಷ್ಟೇ ಅಷ್ಟೇ.
ಆ್ಯಂಡ್ ಕ್ಯೂಗೂ ಕೂಡ ನಿಂತಿದ್ದೀವಿ.
ಎಷ್ಟಂತೆ? ಎಂಟ ಎಂಟ.
ಬನ್ನಿ ಹೋಗುವ. ಅಬ್ಬಿ ಫಾಲ್ಸ್ ಹತ್ರ ಟಿಕೆಟ್ ತೊಗೊಂಡು ಫಾಲ್ಸ್ ನೋಡೋ ಎಕ್ಸೈಟ್ಮೆಂಟಲ್ಲಿ ಒಂದೂವರೆ ಕಿಲೋಮೀಟ್ರು ಇಳ್ಕೊಂಡು ಹೋದ್ವಿ. ಫಾಲ್ಸ್ ಹತ್ರ ಒಂದಷ್ಟು ಫೋಟೋಸ್ ವೀಡಿಯೋಸ್ ತೊಗೊಂಡ್ವಿ. ನೀರು ಕಡಿಮೆ ಇತ್ತು, ಬಟ್ ಸ್ಟಿಲ್ ಚೆನ್ನಾಗಿತ್ತು.
ಅಲ್ಲ, ಅಲ್ಲಿ ಹೋಗಿದ ತಕ್ಷಣ ಇಳಿದ ತಕ್ಷಣ ಹೋಗಂಗಿದ್ರೆ ಚೆನ್ನಾಗಿರುತ್ತೆ.
ಎಲ್ಲೋದ್ರೂ ಹತ್ತು ಇಳಿ ಹತ್ತು ಇಳಿ ಹತ್ತು ಇಳಿ ಇದೆ ಆಯಿತು. ಸುಸ್ತಾಗಿ ನಮ್ಗೆ ಹತ್ತಕ್ಕಾಗದೆ ನಿಧಾನ ಕತ್ತುತ್ತಾ ಇದ್ದೀವಿ.
ನಾವು ಹೋಯ್ತಾ ಇದೀವಿ.
ಬನ್ನಿ ಹತ್ತಣ. Finally we came to Mookanmane falls. Mookanmane ಫಾಲ್ಸಿಗೆ ಬಂದಿದ್ದೀವಿ, ಬಟ್ ಮಕ್ಳಿನ್ನೂ ಇಳಿದಿಲ್ಲ. ಆ್ಯಕ್ಚುಲಿ ತ್ರೀ ಥರ್ಟಿ ಆಗಿದೆ ಈಗ ಟೈಮು. ನೋಡೋಣ ಎಷ್ಟೊತ್ತವರೆಗೂ ಆಟ ಆಡಿಕೊಂಡು ಅಲ್ಲಿಂದ ಹೊರಡ್ತೀವಿ ಅಂತ. ಸೀರಿಯಸ್ಲಿ ಇದು ಕಾಡು ದಾರಿ ಥರ ಇದೆ, ಬಟ್ ಏನೋ ಒಂಥರ ಚೆನ್ನಾಗಿದೆ. ಅಣ್ಣರೆಲ್ಲ ಅಲ್ಲಿ ಬರ್ತಾವ್ರೆ. ಚಿಕ್ಕದಾದ ಫಾಲ್ಸ್ ಆದರೂ ಆಟ ಆಡೋಕೆ ಮಾತ್ರ ಒಳ್ಳೆ ಸ್ಪೇಸ್ ಅಂತ ಹೇಳ್ಬೋದು. ಬ್ಯಾಕ್ಗ್ರೌಂಡ್ ವಾಟ್ರಲ್ಲೂ ತುಂಬ ಚೆನ್ನಾಗಿ ಆಡ್ಬೋದು ಆ್ಯಂಡ್ ಫ್ರಂಟಲ್ಲೂ ತುಂಬ ಜನ ಆಟ ಆಡ್ತಿದ್ರು. ನಮ್ಮ ಟ್ಯೂಷನ್ ಮಕ್ಕಳು ಅಣ್ಣ ನೀವೆಲ್ಲೋ ನೀರಿಗೆ ಬಿಡಲಿಲ್ಲ ನೀರಿಗೆ ಬಿಡಲಿಲ್ಲ ಅಂತಿದ್ರು. ಬಟ್ ಇಲ್ಲಿ ಬಂದು ಬಿಟ್ಟ ತಕ್ಷಣ ಫುಲ್ಲು ಜಿಗಿದಾಟ ನೀರಲ್ಲಿ, ಅಷ್ಟು ಖುಷಿಯಾಗಿ ಆಟ ಆಡಿದರು. ಆಟ ಆಡೋ ಪ್ಲೇಸಿಂದ ಸ್ವಲ್ಪ ದೂರದಲ್ಲಿ ಒಂದು ಬ್ರಿಡ್ಜ್ ಇತ್ತು, ಅಲ್ಲಿಂದ ಒಂದು ಫುಲ್ ವ್ಯೂ. ಲಾಸ್ಟ್ ಡೆಸ್ಟಿನೇಷನ್ಗೆ ಬಂದಿವಿ. ಅದು ಆ್ಯಕ್ಚುಲಿ ಡೆಸ್ಟಿನೇಷನ್ ಏನಿಲ್ಲ, ಊಟ ಮಾಡೋಣ ಅಂತ. Already time four four thirty ಆಗಿದೆ. ಸೊ ಹಾಗಾಗಿ ಲಾಸ್ಟ್ ಟ್ರಿಪ್ಪು ಊಟ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತಿರೋದೆ. ಸೊ ಹಾಗಾಗಿ ಅಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಎಗ್ ಕರಿ ಮತ್ತು ರೈಸ್ ಮಾಡಿದ್ವಿ ಊಟಕ್ಕೆ. ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಟ್ರಿಪ್ ವೈಬ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಟೂ ಡೇಸ್ ಹೆಂಗೆ ಕಳೀತು ಅಂತಲೇ ಗೊತ್ತಿಲ್ಲ. ಮಕ್ಕಳ ಜೊತೆ ಆಗಿರ್ಬೋದು ಅಥವಾ ಅಣ್ಣ ಅಕ್ಕನ ಜೊತೆ ಎಲ್ಲ ತುಂಬಾ ಚೆನ್ನಾಗಿತ್ತು ಟ್ರಿಪ್ಪು. ಮುಗಿಸ್ಕೊಂಡು ಸೀದ್ವಾ ಮತ್ತೆ ಆಲೂರು ಕಡೆಗೆ ಬಂದ್ವಿ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ನಂಗೆ ಆಲೂರು ಬಂದಿದ್ದೆ ಗೊತ್ತಾಗಿಲ್ಲ. ಆಲೂರು ಬಂದಮೇಲೆ ಕೊನೆಪೇಟೆಗೆ ಅಪ್ಪ ಬಂದಿದ್ರು ಪಿಕ್ ಮಾಡೋಕ್ಕೆ. ಎಲ್ರಿಗೂ ಬಾಯ್ ಹೇಳಿ ನಾನು ಹೊರಟೆ. Thank you so much for watching my vlog. ಹೀಗೆ ವ್ಲಾಗ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್.